ಹಾಸನ ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವ ಕಳ್ಳತನ ಪ್ರಕರಣಗಳು. ಒಂದೇ ದಿನ ಎಂಟು ಮನೆಗಳಲ್ಲಿ ಸರಣಿ ಕಳ್ಳತನ, ಲಕ್ಷಾಂತರ ರು ಮೌಲ್ಯದ ಚಿನ್ನಾಭರಣ, ನಗದು ಕಳವು. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ದುಮ್ಮೇನಹಳ್ಳಿ ಗ್ರಾಮದಲ್ಲಿ ಘಟನೆ. ಐನೂರು ರೂಪಾಯಿಗೆ ಹೊಸ ಮಿಕ್ಸಿ ಮಾರಾಟ ನೆಪದಲ್ಲಿ ಗ್ರಾಮಕ್ಕೆ ಬಂದಿರುವ ಮೂವರು ಚೋರರು. ಗ್ರಾಮದಲ್ಲೆಲ್ಲ ಮಿಕ್ಸಿ ಮಾರಾಟ ಮಾಡುವ ನೆಪದಲ್ಲಿ ತಿರುಗಾಡಿ ಬೀಗ ಹಾಕಿರೋ ಮನೆಗಳನ್ನು ಗಮನಿಸಿರುವ ಖತರ್ನಾಕ್ ಕಳ್ಳರು. ರಾತ್ರಿ ಎಂಟು ಮನೆಗಳಲ್ಲಿ ಕಳ್ಳತನ ಮಾಡಿ ನಗದು ಚಿನ್ನಾಭರಣ ದೋಚಿ ಪರಾರಿಯಾಗಿರುವ ಕಳ್ಳರು. ಕಳೆದ ಒಂದು ವಾರದ ಹಿಂದೆ ರಂಗನಾಯಕ ಕೊಪ್ಪಲು ಗ್ರಾಮದಲ್ಲಿ ಹಾಡುಹಗಲೇ ಮನೆ ದರೋಡೆ ಮಾಡಿದ್ದ ಡಕಾಯಿತರು. ನಿನ್ನೆ ರಾತ್ರಿ ದುಮ್ಮೇನಹಳ್ಳಿ ಗ್ರಾಮದಲ್ಲಿ ಎಂಟು ಮನೆಗಳನ್ನು ದೋಚಿರುವ ಚೋರರು. ಮನೆ ದರೋಡೆ ಮಾಡಿ ಮೂವರು ಚೋರರು ಎಸ್ಕೇಪ್ ಆಗಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಸ್ಥಳಕ್ಕೆ ಪೊಲೀಸರ ಭೇಟಿ ಪರಿಶೀಲನೆ. ಅರಸೀಕೆರೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಪೊಲೀಸ್ ಠಾಣೆಯಲ್ಲಿ ಮೂರು ಕಳವು ಪ್ರಕರಣ ದಾಖಲು.
ಏನ್ ಕೆಲಸಕ್ಕೆ ಸರ್?
ಶುಂಠಿ ವ್ಯಾಪಾರ ಮಾಡ್ತಾರಂತ
ನಮಗೆ ಗೊತ್ತಿಲ್ಲ. ನಮ್ಮ ಬಾಬುನ್ ಕೇಳಿ, ಹಿಂದ್ಗಡೆ ನಮ್ಮ ಬಾಬುನ್ ಕೇಳಿ ಗೊತ್ತಾಯ್ತು.
ಹಿಂದ್ಗಡೆ ಮನೆಯಾ?
ಹಾಂ ಹಾಂ, ಅವ್ರು ಕೇಳಿ ಗೊತ್ತಾಯ್ತು.
ಸರಿ ಆಯ್ತು ನೋಡಿ. ಸರಿ ಆಯ್ತು, ಕೇಳ್ತೀನಿ. ಎಲ್ಲಿ?
ಹಿಂದ್ಗಡೆ ನಮ್ಮ ಮನೆ.